ಜಗಳಕ್ಕೆ ಬಿದ್ಬಿಟ್ಟವ್ರು ಇಬ್ರು. ಇರಕಲ್ ಇಂದ ನೀಲಕಲ್ಗೆ ಹೋಗೋ ರೂಟು, ರಾಣಿ ಮೇಲೆ ಹೋಗೋ ರೂಟು, ಪಟ್ಟಂತಿಟ್ಟ ರಾಣಿ ಇವೆಲ್ಲ.
ಓಡಿ ಬಾರಯ್ಯಪ್ಪ ಗಿರಿಸ್ವಾಮಿ ರೂಪದಲ್ಲಿ ಓಡಿ ಬಾರಯ್ಯಪ್ಪ, ಗಿರಿಸ್ವಾಮಿ ರೂಪದಲ್ಲಿ ಓಡಿ ಬಾರಯ್ಯಪ್ಪ, ಗುರುಸ್ವಾಮಿ ರೂಪದಲ್ಲಿ ಓಡಿ ಬಾರಯ್ಯಪ್ಪ, ಗುರುಸ್ವಾಮಿ ರೂಪದಲ್ಲಿ ಓಡಿ ಬಾರಯ್ಯಪ್ಪ, ಗುರುಸ್ವಾಮಿ.
Welcome back to Bajarangi Giri vlogs. ನಮ್ಮ ಸ್ವಾಮಿಗಳು ಆ ನಮ್ಮ ಸ್ವಾಮಿಗಳು ದರ್ಶನ ಮಾಡ್ಕೊಳ್ಳಿ ಎಲ್ಲ ಬೆಳಗ್ಗೆನೆ. ನಮ್ಮ ಸ್ವಾಮಿಗಳ ಹತ್ರ ಎಲ್ಲಾರ್ದವು ದುಡ್ಡಿದೆಯಂತೆ, ಅವರು ಎಲ್ಲ ಆಟೋ ಸಾಮಾನು ತಗೋಬೇಕಂತೆ. ಫಸ್ಟ್ ನಮ್ಮ ಇವರು ತೋರಿಸಿದ್ರು ಅನ್ಸಿಕಾ ಸ್ವಾಮಿ. ಎಷ್ಟಾಯ್ತು ಸ್ವಾಮಿ ನಿಮ್ಮ ಹತ್ರ?
ಫೋರ್ಟಿ.
ಫಾರ್ಟಿ ತೌಸಂಡ್ ಫಾರ್ಟಿ ರುಪೀಸು ನಿಮ್ ಡ್ಯಾಡಿ ಕೊಟ್ಟಿರೋದು ಅಷ್ಟೇ.
ಹಾ, ಅಪ್ಪ ಹತ್ರ ತೌಸಂಡ್ ಐತಿ.
ನಿಮ್ಮ ಅಪ್ಪನ ಹತ್ರ ತೌಸಂಡ್ ಇದೆಯಾ? ನಂಜುಂಡ ಸ್ವಾಮಿ ಹತ್ರ? ಓ ಸರ್ ಹೋಯ್ತು ಬಿಡ್ರಿ. ಮತ್ತೆ ಚಾಲಿ ಮಾಡೋಣ ಹಂಗಾರೆ. ಸ್ವಾಮಿ ನಿಮ್ಮ ಹತ್ರ ಎಷ್ಟಿದೆ ಸ್ವಾಮಿ?
Ninety rupees.
Ninety rupees. ನಿಮ್ಮ ಹತ್ರ ಸ್ವಾಮಿ?
Thousand.
Thousand rupees. ಈ ಸ್ವಾಮಿ Fifty rupees.
Fifty rupees.
ಸ್ವಾಮಿ ನಿಮ್ ತಾವಿದೆ ತಗೊಂಡ್ ಮಲ್ಬಿಟ್ಟಿದಿರೋ ಸ್ವಾಮಿ ನಿದ್ದೆಲಿದ್ದಾರೆ. ನಿಮ್ ತಾವ್ ಎಷ್ಟೈತೆ ಸ್ವಾಮಿ? ಆ ಸ್ವಾಮಿಗಳೆಲ್ಲ ಬೆಟ್ಟದಲ್ಲಿ ತಿ- ತಿಂಡಿ ತಕೊಳಕ್ಕೆ ಆಮೇಲೆ ಗೊಂಬೆ ತಕೊಳಕ್ಕೆ ಎಲ್ಲ ಯೋಚನೆ ಮಾಡ್ತಾವ್ರೆ. ಆ ನಮ್ ಸ್ವಾಮಿಗಳೆಲ್ಲ ದೊಡ್ಡ ಪಾದ ಹೋದ್ರು, ಚಿಕ್ಕ ಸ್ವಾಮಿಗಳೆಲ್ಲ ನಮ್ ಜೊತೆಲೇ ಇದಾರೆ.
ಚಿಕ್ಕಪಾಲಕ್ಕೆ.
ಚಿಕ್ಕ ಪಾದಕ್ಕೆ ಹೋಯ್ತಾರೆ. ಏ- ಚಿಕ್ಕ ಪಾದಕ್ಕೆ ಹೋಗತ್ತ ಸ್ವಾಮಿ?
ಆ ಚಿಕ್ಕಪಾಲಕ್ಕೆ ಹೋಗ್ಬೇಕು, ಅಲ್ಲಿಂದ ಅವ್ರ ಜೊತೆ ಜಾಯಿನ್ ಆಗೋದು.
ಹಾ, ಅಲ್ಲಿಂದ ಅವ್ರ ಜೊತೆ ಜಾಯಿನ್ ಆಯ್ತಾರೆ. ಅವ್ರ ದೊಡ್ಡ ಪಾದದಿಂದ ಬರ್ಬೇಕಾದ್ರೆ ಅವ್ರು ಚಿಕ್ಕ ಪಾದದಿಂದ ಹೋಗಿ ಜಾಯಿನ್ ಆಗ್ತಾರೆ. ಅಲ್ಲಿ ನಾಯಿ ಮರಿ ಇದೆ ನೋಡ್ಕೊಳ್ಳೋ ರಜಾ.
ಯಾರನ್ನ ಮಗ ಸಾಯಿಸಿపోయింది.
ಆ, ಬೆಳಗ್ಗೆನೆ ಅಪಘಾತ ನಾಯಿಗೆ. ಆ, ನಾವು ಸ್ನೇಹಿತರೆ ಇವಾಗ ನೀಲಕಲ್ಲಿಂದ ಸಾರಿ ಎರಿಮಲೆಯಿಂದ ನೀಲಕಲ್ಗೆ ಹೊರಟಿದೀವಿ. ನಾವು ಇವಾಗ ಎರಿಮಲೆಯಿಂದ ನೀಲಕಲ್ಗೆ ಹೋಗ್ತಾ ಇದೀವಿ. ನಾವು ಒಳ್ಳೆ ನಿದ್ದೆ ಅಂತೂ ಮಾಡ್ದೆ ಚೆನ್ನಾಗೆ. ಅನ್ಸಿಕ ಸ್ವಾಮಿ
ಅವ್ರು ನಿಜ ಮಾಡೋದು.
ಅವರು ನಿದ್ದೆ ಮಾಡಿದ್ರೆ ಅವರು
ಸ್ವಲ್ಪ ಅವರು ನಮ್ದು ಎಲ್ಲ ಒಂದೊಂದು ಅವರು.
ಒನ್ ಒನ್ ಅವರ್ ಅಷ್ಟೇ ನಿದ್ದೆ. ಎಲ್ಲಾ ಸ್ವಾಮಿಗಳು ಪಾಪ ಒನ್ ಒನ್ ಅವರ್ ಅಷ್ಟೇ ನಿದ್ದೆ ಮಾಡಿರೋದು. ಸ್ವಾಮಿಗಳಿಗೆ ಓದಾಡ್ಕೊಂಡು ಚಿತ್ರಾನ್ನ ಮಾಡಿಸ್ಬಿಡೋಣ. ಚಿತ್ರಾನ್ನ ಮಾಡಿಸ್ಬಿಟ್ಟು ತಿನ್ಬಿಟ್ಟು ಮತ್ ಮಲ್ಕೊಂಬಿಡೋಣ ಎಲ್ಲಾರು ಇರ್ಲಿ, ಸರಿನಾ ಸ್ನೇಹಿತರೆ? ಒಳ್ಳೆ ವ್ಯೂ ಇದೆ ಈ ಕಡೆ. ಇದು ನೀಲಕಲ್ ಇಂದ ನೀಲಕಲ್ಗೆ ಹೋಗೋ ರೂಟು, ರಾಣಿ ಮೇಲೆ ಹೋಗೋ ರೂಟು, ಪಟ್ಟಂತಿಟ್ಟ ರಾಣಿ ಇವೆಲ್ಲ ಈ ರೂಟಲ್ಲಿ ಹೋಗೋ ರೂಟ್ ಇದು. ಈ ತರ ಇದೆ ವ್ಯೂ ಇಲ್ಲಿ. ಇದೆಲ್ಲ ಕೆಳಗಡೆ ಕಾಣೋದೆಲ್ಲ ಪೈನಾಪಲ್ ಇದು. ಪೈನಾಪಲ್ ಎಲ್ಲ ಕಟ್ ಮಾಡ್ಬಿಟ್ಟಿದ್ದಾರೆ ಇಲ್ಲ ಸದ್ಯಕ್ಕೆ ಪೈನಾಪಲ್. ನಮ್ಮ ಸ್ವಾಮಿಗಳೆಲ್ಲ ಎಂಟರ್ಟೈನ್ಮೆಂಟ್ ಕೊಟ್ರು. ಇಲ್ಲೊಬ್ರು ಮಲ್ಕೊಂಡ್ರು, ಇಲ್ಲೊಬ್ರು ಮಲ್ಕೊಂಡ್ರು, ಇಲ್ಲೊಬ್ರು ಮಲ್ಕೊಂಡ್ರು. ಇವ್ರೊಬ್ರು ಎದ್ದಿದ್ದಾರೆ. ಅಲ್ಲಿ ಹಿಂದ್ಗಡೆ ಇಬ್ರು ಸ್ವಾಮಿಗಳು ಆಲ್ರೆಡಿ ಮಲ್ಕೊಳಕ್ ಹೊರಟ್ಬಿಟ್ರು. ಇನ್ನು ಈ ಸ್ವಾಮಿ ಒಬ್ರು ಅವರೇ ಮಲ್ಕೋಬೇಕು ಇನ್ನು ಅಷ್ಟೇ. ಗಾಡಿ ಜೋಗಲಲ್ಲಿ ಆಡ್ದಂಗೆ ಆಡ್ತೈತೆ. ಎಲ್ಲ ಸ್ವಾಮಿಗಳಿಗೂ ನಿದ್ದೆ ಬಂದ್ಬಿಟ್ಟೈತೆ, ಮಲ್ಕೊಬಿಟ್ರು ಪಾಪ.
ರೈಟ್ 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 ರೈ. ಹಾ, ಹೋಗ್ಲಿ ಹೋಗ್ಲಿ. ಪ್ರಕಾಶ ಸಿಕ್ತಾ?
ನೋಡ್ರಿ ನನ್ ಗಾಡಿ ಅಲ್ಲಿ ಐತೆ.
ಅಲ್ಲಿ ಐತೆ ರಾಣಿ. ಜಗಳಕ್ಕೆ ಬಿದ್ಬಿಟ್ಟವ್ರ ಇಬ್ರು. ರವಿ ಹೊಡೆದಾಟ, ರವಿ ಹೊಡಿತಾವ್ರೆ.
ಹಾ ಹೊಲ್ಟೆ ನಾನು, ಬಾಯ್ ಫ್ರೆಂಡ್ಸ್, ಹೊಲ್ಟೆ ನಾನು. ನೀಲ್ಕಲ್ಲಿಗೆ ಬರ್ತೀನಿ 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 ಅಂತ ನಿನ್ನೆ ಬೆಳಗ್ಗೆಯಿಂದ ಹೇಳಿದ್ರು. ಮೊನ್ನೆ ಕಲ್ಪೇಟೆಲ್ ಕಾಯಿ ಅಂದ್ಬಿಟ್ಟು ಎರಡು ಅವರ್ ಕಾಯಿಸ್ತಾವ್ರಿ, ಇವತ್ ಬರ್ತಾವ್ರಿ, ಇವಾಗ ಸಿಕ್ಕವ್ರಿ ಇಲ್ಲಿ. ಅಯ್ಯೋ ಸರಿ ಬಾಯ್.
ಬರೋಣ, ಬಾಯ್ ಬಾಯ್. ನಮ್ದು ಎಮ್ ಟಿ ಗಾಡಿ. ಎಲ್ಲ ಸ್ವಾಮಿಗಳು ದೊಡ್ಡಪಾದ ಬಂದವ್ರೆ, ಅದಕ್ಕೆ ಗಾಡಿ ಎಮ್ ಟಿ ಇದೆ. ನಮ್ಮ ಪುಟಾಣಿ ಸ್ವಾಮಿಗಳೆಲ್ಲ ಪಾಚ್ಕೊಂಡ್ಬಿಟ್ಟಿದ್ದಾರೆ. ಮೂರ್ ದಿನ ಆಗ ಸ್ನಾನ ಮಾಡಿ. ಮಹೇಶ ಸ್ವಾಮಿ ಬಾರೋ ಮಹೇಶ, ಏನ್ ಮಾಡಲ್ ಬಾ.
ठीक है ना?
ಈ ಆಫ್ರಿಕಾದಿಂದ ತಪ್ಪಿಸ್ಕೊಂಡೇ ಬಂದಂಗಿದೆಯಲ್ಲೋ.
क्या जी बोल दिया, चार चार आदमी पांच आदमी दे रहा काम करना चलो, मैं संडे भी काम देने के लिए बोल दिया।
ಹ್ಞೂ ಆಗೋಯ್ತು ಆಗೋಯ್ತು. ನಮ್ ರವಿನೂ ಅಷ್ಟೇ, ನಾಲ್ಕು ದಿನ ಸ್ವಾತಕ ಏನಕ್ಕೋ ಎತ್ಕೊಯ್ತಾರ ನೀನು. ಸ್ನಾನ ಇಲ್ಲೇ ಮಾಡೋದು, ಆಮೇಲಿಂದ ಇವಾಗ ಮಾಡಲ್ಲ. ಆದ್ರೆ ಆಮೇಲಿಂದ ಸ್ನಾನ ಮಾಡ್ಕೊಂಡು ಇವಾಗ ಊಟ ಗೀಟ ಮಾಡಬೇಕು. ಮೊದಲು ಕೈಗೆ ತೊಳ್ಕೊಂಡು ಹೋಗಿ. ನಮ್ಮ ಸ್ವಾಮಿ ಬಜ್ಜಿ ಕೊಡಕ್ ಬಂದ್ರು, ಇನ್ನು ಇನ್ನೂ ಅಲ್ಲೂ ಜಿಲ್ಲ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ಹೋಯ್ತಾವನೆ ರವಿ. ಸೌತೆಕಾಯಿ ತಗೊಬಂದಿದ್ದೀವಿ, ಸೌತೆಕಾಯಿ ಕಟ್ ಮಾಡ್ಕೊಂಡು ತಿನ್ಕೊಂಡು. ನಮ್ಮ ಪುಟಾಣಿಗಳೆಲ್ಲ ಇಲ್ಲಿದ್ದಾವೆ. ಅವಾಗೆ ನಾಲ್ಕಿದ್ದು, ಈಗ ಏಳು ಆಗವೆ. ಎಲ್ಲ ಸೀಟಲ್ಲಿ ಔತ್ಕೊಂಡ್ಬಿಟ್ಟಿದ್ರು, ಗೊತ್ತಾಗಿಲ್ಲ. ಇವಾಗ ಸಿಕ್ಕವ್ರೆ ಎಲ್ಲರೂ. ನೆಕ್ಸ್ಟು ಅಡುಗೆ ಬಂದು ಪುಳಿಯೋಗರೆ, ಎಣ್ಣೆ ಪುಳಿಯೋಗರೆ. ನಮ್ಮ ಸ್ವಾಮಿಗಳು ಮಾಡ್ತಾ ಇರೋದು ಪುಳಿಯೋಗರೆ, ವೈಟ್ ರೈಸು, ಸಂಜೆಗೆ ಪಲಾವು. ಸ್ವಾಮಿ ಎಲ್ಲ ಚಿಪ್ಸ್ ತಿನ್ಕೊಂಡ್ರೆ ಊಟ ತಿನ್ನಾರ ಯಾರು? ಇವಾಗ ಸೌತೆಕಾಯಿ ತಗೊಬಂದು ಸೌತೆಕಾಯಿ ಕಟ್ ಮಾಡಿ ಊಟ ಮಾಡ್ಕೊಳೋದು. ಆಯ್ ಫೋಟೋ ಹೊಡಿನಾ? ಹೊಡೆದೆ. ಇವಾಗ ಏನು ಟಿಫನ್ ಎಲ್ಲಾರು?
ಪುಳಿಯೋಗರೆ ಮತ್ತು
ಪುಳಿಯೋಗರೆ, ಮೊಸರನ್ನ. ನಿಮ್ಮದು?
ವಿಡಿಯೋ ಮಾಡ್ತಾವ್ ನೋಡಿ.
ಹ್ಞೂ, ಮಸಾಲೆ ದೋಸೆ.
ಮಸಾಲೆ ದೋಸೆ.
ನಿಮ್ದೇನು ಸ್ವಾಮಿ ಟಿಫನು? ಮೊಸರನ್ನ. ಇವ್ರದ್ದು ಮಸಾಲೆ ದೋಸೆ. ನಿಮ್ಮದು? ಯಾ ನಿಮ್ದು
ಇಡ್ಲಿ, ಮೊಸರನ್ನ,
ಇಡ್ಲಿ. ಅಯ್ಯ ಅಯ್ಯಂಗಾರ್ ಪುಳಿಯೋಗರೆ ಅಷ್ಟೇ, ಯಾರಿಗೂ ಇಡ್ಲಿ ಇಲ್ಲ, ದೋಸೆ ಇಲ್ಲ, ಮೊಸರನ್ನ ಇಲ್ಲ, ಬರೀ ಪುಳಿಯೋಗರೆ.
ಮೊಸರನ್ನ,
ನಿಮ್ಗೆ ಸ್ವಾಮಿ ಇಡ್ಲಿ? ಆ ಸ್ವಾಮಿಗೆ ಇಡ್ಲಿ.
ಮೊಸರನ್ನ. ನಾವು
ನಿಂಗೇನ್ ಬೇಕಾ? ಆ ಅವ್ನು ಸೌತೆಕಾಯಿ, ನಿಂಗೆ ಸೌತೆಕಾಯಿ ಬಿಡ.
ನಾನು ನಾನು ಈ ಮೊಸರನ್ನ.
ನಿಮಗೆ ಮೊಸರನ್ನ ಬೇಕಾ? ಹಾ ಓಕೆ.
ನನ್ಗೆ ಇಡ್ಲಿ, ಸಾಂಬಾರ್, ಚಟ್ನಿ, ವಡೆ.
ಓ ಏನ್ ನಾನೇನು ಉಡುಪಿ ಹೋಟ್ಲು ಮಡಗಿದ್ದೀನಿ ನೀನ್ ಸ್ವಾಮಿ.
ನಾನು ಕುಯ್ನಾ?
ಕುಮಾರು ಆ, ಸೌತೆಕಾಯಿ ಕಟ್ ಮಾಡ್ತಾನೆ. ಎಲ್ಲ ಅಸೆಂಬ್ಲಿ ಮೇ ಸೇರ್ಕೊಂಡು ಎಲ್ಲ ಒಟ್ಟಿಗೆ ಅಸೆಂಬ್ಲಿ ಮೀಟಿಂಗ್ ಹಾಕೊಂಡಿದೀವಿ. ಸೌತೆ ಆ ಇದು ಮಕ್ಕಳ ಸೈನ್ಯ. ಇದು ನಿನ್ನೆ ಪುಟಾಣಿ ಸೈನ್ಯ, ಪುಟಾಣಿ ಏಜೆಂಟ್, ಇವತ್ತು ಮಕ್ಕಳ ಸೈನ್ಯ. ಇನ್ನೆಲ್ಲ ಅಡುಗೆ ಮಾಡ್ತಾರೆ. ನಿಂದಾಯ್ತಾ? ಮಾಡ್ತಾರ. ಏಯ್ ನಿನ್ನೆ ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ, ಇವತ್ತು ಮಕ್ಕಳ ಸೈನ್ಯ. ಏನಂತೀರ ಮಕ್ಕಳೇ?
ಓಕೆ.
ಓಕೆ. ನಮ್ ರವಿ ಬೆಂಡಾಗಿರೋ ಸೌತೆಕಾಯಿನ ಕುಯ್ತಾ ಬಿದ್ದವನೆ. ಅಪ್ಪೇ ಉದ್ದುದು ಕುಯ್ಯೋ ರವಿಕುಮಾರ, ಉದ್ದುದು ಕುಯ್ಯ. ನಮ್ ಸ್ವಾಮಿಗಳೆಲ್ಲ ಸೇರ್ಕೊಂಡು ಒಂದು ಗೇಮ್ ಆಡೋಣ ಅಂತ ಕೊಟ್ಟವ್ರೆ. ಏ ಒನ್ ಬೈ ಒನ್ ಅಪ್ಪ, ಒನ್ ಬೈ ಒನ್ ಒಟ್ಟಿಗೆ ಇಲ್ಲ ಇರೋ. ಇದ್ರಲ್ಲಿ ಆಡೋಣ ಅದ್ರಲ್ಲಿ ಆಡೋಣ ಡಿಸೈಡ್ ಮಾಡ್ಕೊಳ್ಳಿ. ಇದ್ರಲ್ಲಿ ಆಡೋಣ. ಹಾಂ ಸರಿ, ಫಸ್ಟ್ ನೀವು. ಆ, ಇಲ್ಲ ನೆಕ್ಸ್ಟು ಇಲ್ಲ. ಏ ಇದು ಇದು ಆ, ನೀವು ಬರ್ರಿ, ಇಲ್ಲಿ ಬರ್ರಿ. ಹಾಂ ಇವ್ರು ಫಸ್ಟ್ ಗೆದ್ರು, ಅವ್ರಿಗೊಂದು ಸೌತೆಕಾಯಿ. ನಾನು ನಾನು ಹಾಂ ನಾನು ಗೆದ್ನಪ್ಪ. ಏ ನೈ ನೈ ಜೈ ಬೈ. ನಮ್ಮ ಸ್ವಾಮಿ ಏನು ಎಲ್ಲ ಕಿತ್ತೆ ಎಸ್ದು ಬಿಡ್ತಾರ ತಗೆ.
ನಾವು ಬಿಟ್ಟೆ ಸೈಡ್ಗೆ ಹೋಗ್ರಿ.
ಹಾಂ ನಾವು ಆಟ ಆಡ್ತಾ ಇದ್ದೋ, ಈ ನನ್ನ ಮಗ ಬಂದು ಎಲ್ಲ ಹಾಳು ಮಾಡಿ ಇಕ್ಬಿಟ್ಟ. ಆ, ಇಲ್ಲ ಅವನ ಒಂದು ತಲೆ ಕಲರ್ ಹಾಕ್ಸ್ಕೊಂಡವನಲ್ಲ ಇವನೇ, ಎಲ್ಲ ಹಾಳು ಮಾಡಿ ಇಕ್ಕದ, ಅಣ್ಣೆ ಕಲ್ಲಿಕ್ಕದ ಎಲ್ಲ. ಏ ಅಪ್ಪೆ ಸ್ವಾಮಿ ಕಿತ್ಕೊಂಡು ಎಲ್ಲ ಹಾಳು ಮಾಡ್ಬಿಡ್ರಿ, ಆಮೇಲೆ ನೋಡ್ಕೊಂಡನ. ಏಯ್ ಏನ್ಕದು? ಹ್ಞೂ ಬೇಡ, ಎಲ್ಲ ಹಾಳಾಗ್ಬಿಡುತ್ತೆ, ತಿನ್ನಕ್ಕೇನಾರು ತಗೊಳ್ಳೋರಿ ಇರ್ರಿ.
ಸ್ವಾಮಿಗಳು ಕೆಲವ್ರು ಮಲಗಿರೋರು ಮಲ್ಗವ್ರೆ, ಡ್ರೈವರ್ ಸ್ವಾಮಿಗಳು ಕೆಲವ್ರು ಇದ್ದವ್ರೆ, ಎಲ್ಲ ಅಡಿಗೆ ಮಾಡ್ತಾವ್ರೆ. ಇವ್ರದ್ದು ಏನ್ ಕೆಲ್ಸ ಅಂದ್ರೆ ಮಕ್ಳ ಜೊತೆ ಆಡ್ತಾರೋ ಕೆಲ್ಸ ನೋಡಿ ಇವ್ರದ್ದು. ಆಹಾ ನೋಡಿ ಹಿಂಗೆ ಮಕ್ಳ ಜೊತೆ ಆಟ ಆಡ್ಕೊಂಡಿವ್ರು. ರೇ ಸ್ವಾಮಿ ಮೋಸ ಮಾಡ್ಬೇಡ್ರಿ ಮಕ್ಳಿಗೆ.
ಏ ನೀವ್ ಎರಡ್ ಸಲ
ಆ ನೋಡ್ರಿ ನೋಡ್ರಿ ಮೋಸ ಮಾಡ್ತಾವ್ರೆ, ಮಕ್ಳ ಜೊತೆ ಮೋಸ ಮಾಡ್ತಾವ್ರೆ, ಮಾಲೆ ಹಾಕೊಂಡ್ರ ಮಕ್ಳು.
ಏಯ್
ಇವನ್ ಚೇಟ ಬೇಡ ಅಂದ್ರು ಮಕ್ಳಿಗೆ ಆಸೆ ಹುಡ್ಸಿ ಹುಡ್ಸಿ ತಕೋ ತಕೋ ಅಂತ ಹಿಂಸೆ ಕೊಡ್ತಾವನೆ. ರೇ ಸ್ವಾಮಿ, ಮಕ್ಳ ಜೊತೆ ಆಡ್ತಾ ಇದೀರಿ, ಮೋಸ ಮಾಡ್ಬೇಡ್ರಿ.
ನಾವು ಗೊತ್ತಲ್ಲ. ಏ ನಾನ್ ಸ್ವಾಮಿ ಇವಾಗ
ಎರಡೆರಡು ಸರಿ. ಏಯ್, ನೀವು ಆಡಿದಿರಿ ಕೊಡ್ರಿ ಸ್ವಾಮಿ. ನೋಡ್ರಿ ನೋಡ್ರಿ.
ಏ ಅವಾಗ ಆಡ್ದೆ ಸ್ವಾಮಿ. ಗೆದ್ರು ಏನ್ ಸ್ವಾಮಿ?
ಒನ್ ಒನ್ ಒನ್
ನಾನು ನೀವ್ ಆಡ್ರಿ ಸ್ವಾಮಿ,
ಚೂರು ಬಿಚ್ಚು.
ಹಾ ನೆಕ್ಸ್ಟ್ ನೀವೇ ಸ್ವಾಮಿ.
ಅಯ್ಯೋ, ಆಡ್ರು. ನಾನು ಇಲ್ಲಿ ಆಡ್ರು.
ಆಡಿದ್ರ? ಇಲ್ಲ, ಇವ್ರು ಆಡಿದ್ರು. ಆಡಿ ಸ್ವಾಮಿ. ಎಲ್ಲ ಸ್ವಾಮಿಗಳು ಆ ಕಡೆ ಈ ಕಡೆ ಹೋಗಿದ್ರು. ನಾವು ಮತ್ತೆ ನಮ್ಮ ಪುಟಾಣಿ ಮಕ್ಕಳ ಸೈನ್ಯ ಮಾತ್ರ ಇಲ್ಲಿ ಊಟ ಮಾಡ್ತಿದ್ದೀವಿ. ನಮ್ಮ ಅಡುಗೆ ಗಿಡ್ಗೆ ಎಲ್ಲ ಮಾಡ್ಕೊಡ್ತಾರ ಭಟ್ರು. ಭಟ್ರು ಅಂದ್ರೆ ಇವರು ಸ್ವಾಮಿಗಳೇ, ನಮಗೆ ಅಂತ ಅಡುಗೆ ಮಾಡ್ಕೊಡ್ತಾವ್ರೆ. ಇವರು ಎಲ್ಲರಿಗೂ ಐವತ್ತು ಜನಕ್ಕೆ ಅಡುಗೆ ಮಾಡಿ ಕೊಡ್ತಾರೆ. ಅದೊಂದು ಖುಷಿ ಈ ಟ್ರಿಪ್ಪಲ್ಲಿ ಏನಪ್ಪ ಅಂತಂದರೆ, ಎಲ್ಲರೂ ಹೆಲ್ಪ್ ಮಾಡ್ಕೊಂಡು ಹೆಲ್ಪ್ ಮಾಡ್ಕೊಂಡು ಅಡುಗೆ ಮಾಡ್ತಾರೆ. ಈ ಸ್ವಾಮಿಗಳದ್ದು ಹೋಟ್ಲ್ ಐತೆ, ಹಂಗಾಗಿ ಎಲ್ಲರಿಗೂ ಅಡುಗೆ ಅಡುಗೆ ಮಾಡಿಕೊಡ್ತಾರೆ. ಇವರು ಸ್ವಾಮಿ ಮಗಳು, ಇವರು ಬಿಳಿದು. ಹಾಂ, ಎಲ್ಲರೂ ಬಂದು ಎಲ್ಲರೂ ಬಂದು ನಮ್ಮ ಪುಟಾಣಿ ಸ್ವಾಮಿಗಳೆಲ್ಲ ಕುತ್ಕೊಂಡವ್ರೆ. ನಾನು ನಿದ್ದೆ ಮಾಡ್ತಾ ಇದೀನಿ. ಇನ್ನೂ ನಿದ್ದೆ ಸ್ಟಾರ್ಟ್ ಮಾಡಿಲ್ಲ, ಇವಾಗ ನಿದ್ದೆ ಸ್ಟಾರ್ಟ್ ಮಾಡಬೇಕು. ಸ್ವಾಮಿಗಳೆಲ್ಲ ಅದು ಇದು ಅಂತ ಮಾತಾಡ್ಕೊಂಡು ಕುತ್ಕೊಂಡು. ಎಲ್ಲೋಗಿದ್ರಿ ಸ್ವಾಮಿ ಯಾವಾಗಿಂದ? ಇಲ್ಲೇ ಇದ್ರ? ಹೌದಾ? ಇವಾಗ ಆರಾಮಾಗೆ ನಿದ್ದೆ ಮಾಡೋದು ಸ್ವಾಮಿಗಳು. ನೀವು ನಿದ್ದೆ ಮಾಡಲ್ಲ ಯಾರೂನು? ಹೇಗೆ ಅಲ್ಲಿಂದ ಎಚ್ಚರಾಗಿ ಬಂದವ್ರು ಇವ್ರು, ಅದಕ್ಕೆ ನಿದ್ದೆ ಮಾಡಲ್ಲ ಇವಾಗ. ನಾನು ಮಾತ್ರ ನಿದ್ದೆ ಮಾಡ್ತೇನೆ. ಮಧ್ಯಾಹ್ನ ಹೊಡೆದಿದ್ದು ಬಿಸಿಲಿಗೆ ಸಂಜೆ ಮೇಲೆ ಎಚ್ಚರಿಕೆ ಆಗಿ ಮೈಕೈ ಎಲ್ಲ ಸುಡ್ತಾ ಇರೋ ಕಾರಣ ಮಜ್ಜಿಗೆ ಮಾಡ್ಕೊಂಡು ಕುಡಿತಾ ಇದೀವಿ ಎಲ್ಲ. ಮೊಸರು ಗಿಸ್ರು ಮಜ್ಜಿಗೆ. ನಮ್ಮ ಮಹೇಶನ್ ತಮ್ಮ ಅವನು. ಹಾಯ್ ಮಾಡಬಾ.
ಹಾಯ್.
ಹಾಯ್. ಇವನ್ ಶುರು ಮಾಡ್ಕೊಂಡೆ, ಇವನ್ ಲಾಂಗು ಇವನ್ ಲಾಂಗ್ ಶುರು ಮಾಡ್ದ ಅವನು.
ಈ ಕಡೆ ಇವರು, ಈ ಕಡೆ ಶುರು. ಅಲ್ಲಾಡ್ಸು ಮಜ್ಜಿಗೆ.
ಒಳ್ಳೆ ಮಜ್ಜಿಗೆ ಕುಡಿಯೋಣ ಬನ್ನಿ ಸ್ನೇಹಿತರೆ, ಸೂಪರ್ ಆಗೈತೆ.